ಚಾಕ್ಲೆಟ್ ಹೀರೊ ಫೇಸ್ ಇಟ್ಕೊಂಡಿರೋ ನೀವು ಆಕ್ಷನ್ ಹೀರೋ ಕ್ಯಾರೆಕ್ಟರ್ ಮಾಡ್ತಾ ಇದ್ದೀರಿ. ಈ ಪಾತ್ರಕ್ಕೆ ಯಾವ ಥರ ತಯಾರಿ ಮಾಡಿದ್ರಿ?
ಇನಿಷಿಯಲ್ ಪ್ರಿಪ್ರೇಷನ್ಸ್ ಹೌದು, ತುಂಬ ಇತ್ತು ನನಗೆ. ಸ್ವಲ್ಪ ಆ ಹಳ್ಳಿ ಸೊಗಡು ಅನ್ನೋದು, ಆ ನ್ಯಾಚುರಾಲಿಟಿ ತರಬೇಕು, ಇದ್ರ ಮೇಲೆಲ್ಲ ಸ್ವಲ್ಪ ವರ್ಕ್ ಮಾಡಬೇಕಾಯ್ತು. ಸಿಕ್ಕಾಪಟ್ಟೆ ವರ್ಕ್ ಮಾಡಿದ್ದೀನಿ ನಾನು, ಇನ್ನು ಮುಂದೆನೂ ಮಾಡ್ತೀನಿ. ಅದ್ರ ಜೊತೆಗೆ ರಿಯಲ್ ಲೈಫಲ್ಲಿ ನಾನು ತುಂಬ ಆಪೋಸಿಟ್ಟು ಈ ಕ್ಯಾರೆಕ್ಟರ್ಗೆ. ಎಷ್ಟು ಆಪೋಸಿಟ್ ಅಂದರೆ, ಹಾಕೋ ಬಟ್ಟೆಯಿಂದ ಹಿಡಿದು ನಾನು ತುಂಬ ಪ್ಲೇನ್ ಬಟ್ಟೆ, ತುಂಬ ನಾರ್ಮಲಾಗಿ ಹಾಕೋದು. ನನ್ನ ಕೈಗೊಂದು ಉಂಗುರ, ಕತ್ತಿಗೊಂದು ಚೈನು ಏನೂ ಹಾಕಲ್ಲ ನಾನು. ಸೊ ಅಷ್ಟು ಕಾಂಟ್ರಾಸ್ಟಿಂಗ್ ಇದೆ ನನಗೆ ಈ ಕ್ಯಾರೆಕ್ಟರ್. ಒಬ್ಬ ಆ್ಯಕ್ಟರ್ ಆಗಿ ನನಗೆ ಈ ಅವಕಾಶ ಸಿಕ್ಕಿದ್ದು ಅಥವಾ ಈ ಪಾತ್ರ ಮಾಡ್ತಾ ಇರೋದು ತುಂಬಾ ಖುಷಿ ಇದೆ. ಯಾಕೆಂದರೆ ಆ ಕಂಫರ್ಟ್ ಝೋನಿಂದ ಅಥವಾ ಆ ಇದರಿಂದ ಹೊರಗಡೆ ಬಂದು ಮಾಡ್ತಾ ಇದ್ದೀನಿ. ನನಗೆ ಪ್ರತಿದಿನ ನನಗೇನಾದರೂ ಒಂದು ಹೊಸದಾಗಿ ಮಾಡೋದಕ್ಕಿರುತ್ತೆ. ಪ್ರತಿದಿನ ಆ್ಯಂಟಿಸಿಪೇಟ್ ಮಾಡ್ತೀನಿ, ನನಗೆ ನೆಕ್ಸ್ಟ್ ಯಾವ ಸೀನ್ ಬರುತ್ತೆ, ಅದನ್ನು ಹೇಗೆ ಮಾಡ್ಬೋದು. ಇವಾಗ ಇನ್ನೂ ನಂದು ಗೌರಿದು ಟ್ರ್ಯಾಕ್ ಶುರುವಾಗಿಲ್ಲ. ನಮ್ಮಿಬ್ರು ಟ್ರ್ಯಾಕ್ ಶುರು ಆದಮೇಲೆ ನಮ್ಮಿಬ್ರು ಇದು ಬರುತ್ತೆ, ಗೌರಿ ಕ್ಯಾರೆಕ್ಟರೈಸೇಷನ್ ಏನು ಅನ್ನೋದು ನಿಮ್ಗೆ ಅವಾಗ ಗೊತ್ತಾಗುತ್ತೆ. ನಂದು ನನ್ನ ಮಾಮ ಇದೊಂದು ಬೆಳ್ಳುಳ್ಳಿ ಸೀನ್ಸು ಇದೆಲ್ಲ ಇನ್ನೂ ತುಂಬ ಚೆನ್ನಾಗಿ ಬರುತ್ತೆ ನೋಡಿ.